ಧಿಕ್ಕಾರ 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 ಧಿಕ್ಕಾರ! ಹೇಳಿ ಸರ್ಕಾರಕ್ಕೆ ಧಿಕ್ಕಾರ! ಹೇಳಿ ಸರ್ಕಾರಕ್ಕೆ ಧಿಕ್ಕಾರ! ಕಾರ್ಪೊರೇಷನ್ ಕಮಿಷನರ್ಗೆ ಧಿಕ್ಕಾರ! ಕಾರ್ಪೊರೇಷನ್ ಮೇಯರ್ಗೆ ಧಿಕ್ಕಾರ! ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಬಿಜಾಪುರ ಎಂ ಎಲ್ ಎಗೆ ಧಿಕ್ಕಾರ! ಬಿಜಾಪುರ ಎಂಪಿಗೆ ಧಿಕ್ಕಾರ! ಧಿಕ್ಕಾರ ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಕಮಿಷನರ್ ಸರ್ಕಾರಕ್ಕೆ ಧಿಕ್ಕಾರ! ಕಮಿಷನರ್ ಸರ್ಕಾರಕ್ಕೆ ಧಿಕ್ಕಾರ! बोलो भारत माता की! बोलो भारत माता की! ಧಿಕ್ಕಾರ ಧಿಕ್ಕಾರ! ಕಮಿಷನರ್ಗೆ ಧಿಕ್ಕಾರ! ಕಾರ್ಪೊರೇಷನ್ ಕಮಿಷನರ್ಗೆ ಧಿಕ್ಕಾರ! ನಮ್ಮ ಬಿಜಾಪುರ ಎಂ ಎಲ್ ಎ ಬಸನಗೌಡ ಯತ್ನಾಳ್ಗೆ ಧಿಕ್ಕಾರ! ಬಿಜಾಪುರ ಸಂಸದ ರಮೇಶ್ ಜಿಗಜಿಣಗಿ ಧಿಕ್ಕಾರ!
ವಿಜಯಪುರ ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ ಇಪ್ಪತ್ತೆಂಟು ಹಾಗೂ ನವಭಾಗ್ ರಸ್ತೆಯಲ್ಲಿ ಕುಂಠಿತಗೊಂಡಿರುವ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಆಮ್ ಆದ್ಮಿ ಪಾರ್ಟಿ ರಸ್ತೆ ತಡೆದು ಪ್ರತಿಭಟನೆ. ವಾರ್ಡ್ ನಂಬರ್ ಇಪ್ಪತ್ತೆಂಟರಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಆಗಬೇಕಾದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿರುವುದಿಲ್ಲ ಎಂದು ಆಮ್ ಆದ್ಮಿ ಪಕ್ಷದ ವಿಜಯಪುರ ನಗರ ಉಪಾಧ್ಯಕ್ಷ ಆಮೀರ್ ಸೊಹೈಲ್ ಪಟೇಲ್ ಅವರ ನೇತೃತ್ವದಲ್ಲಿ ಇಂದು ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಲಾಯಿತು. ಇಲ್ಲಿನ ರಸ್ತೆಗಳಲ್ಲಿ ತಿರುಗಾಡಿದರೆ ರಸ್ತೆಯೋ ಅಥವಾ ಗುಂಡಿಯೋ ಅನ್ನುವ ಹಾಗಾಗಿದೆ ಎಂದು ಆಮ್ ಆದ್ಮಿ ಪಕ್ಷದ ನಗರ ಉಪಾಧ್ಯಕ್ಷ ಆಮೀರ್ ಸೊಹೈಲ್ ಪಟೇಲ್ ಕಿಡಿಕಾರಿದರು. ವಾರ್ಡ್ ನಂಬರ ಇಪ್ಪತ್ತೆಂಟರಲ್ಲಿ ಕಳೆದ ಹತ್ತರಿಂದ ಹನ್ನೆರಡು ವರ್ಷಗಳಿಂದ ವಾರ್ಡಿನ ಜನತೆಗೆ ಮೂಲಭೂತ ಸೌಕರ್ಯಗಳಾದ ಒಳ್ಳೆಯ ರಸ್ತೆ, ಕುಡಿಯುವ ನೀರು, ದಾರಿದೀಪಗಳು, ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಜನರು ಹೈರಾಣ ಆಗುತ್ತಿದ್ದಾರೆ ಹಾಗೂ ರಸ್ತೆಗಳಲ್ಲಿ ಬೀದಿ ನಾಯಿಗಳ ಮತ್ತು ಬಿಡಾಡಿ ದನಗಳ ಹಾವಳಿ ಅಧಿಕವಾಗಿರುವುದರಿಂದ ಸಾರ್ವಜನಿಕರಿಗೆ, ಮಕ್ಕಳಿಗೆ ಹಾಗೂ ಹಿರಿಯ ನಾಗರಿಕರಿಗೆ ರಸ್ತೆಗಳಲ್ಲಿ ಓಡಾಡಲು ಭಯಪಡುವಂತಾಗಿದೆ ಎಂದು ಆಮೀರ್ ಪಾಲಿಕೆಯ ವಿರುದ್ಧ ಹರಿಹಾಯ್ದರು. ಜಿಲ್ಲಾಧ್ಯಕ್ಷ ಭೋಗೇಶ್ ಸೋಲಾಪುರ್ ಮಾತನಾಡಿ, ವಾರ್ಡಿನ ನಾಗರಬಾವಡಿ ಪ್ಲಾಟ್ ಹಾಗೂ ತಾಜುದ್ದೀನ್ ಹೋಟೆಲ್ದಿಂದ ಸರ್ಕಾರಿ ಬಾಲಕಿಯರ ಶಾಲೆ ನಂ. ನಾಲ್ಕರವರೆಗಿನ ರಸ್ತೆಗಳು ಅತಿಕ್ರಮಣಗೊಂಡಿದ್ದು, ಅತಿಕ್ರಮಣ ತೆರವುಗೊಳಿಸಿ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು. ಜನರು ಹಾಗೂ ಆಮ್ ಆದ್ಮಿ ಪಕ್ಷ ಇದಕ್ಕೆ ಸಂಪೂರ್ಣ ಬೆಂಬಲ ನೀಡುತ್ತೆ ಎಂದು ಭೋಗೇಶ್ ಸೋಲಾಪುರ್ ಅವರು ವಿಜಯಪುರ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಕೊಡುವ ಮೂಲಕ ಆಗ್ರಹಿಸಿದರು. ಕೇಂದ್ರ ಬಸ್ ನಿಲ್ದಾಣದಿಂದ ಮುಸ್ತಾಕ್ ಹೋಟೆಲ್ವರೆಗೆ ರಸ್ತೆ ಮತ್ತು ಬೀದಿ ದೀಪಗಳು ಇಲ್ಲದಿರುವುದರಿಂದ ಹಾಗೂ ಈ ರಸ್ತೆಯಲ್ಲಿ ಅತಿ ಹೆಚ್ಚಿನ ಬಸ್ ಸಂಚಾರವಿದ್ದು, ಅಲ್ಲದೆ ಸಾರ್ವಜನಿಕ ಮುಖ್ಯ ರಸ್ತೆ ಆಗಿರುವುದರಿಂದ ಅಲ್ಲಿನ ದಟ್ಟಣೆಯಿಂದ ಯಾವಾಗಲೂ ಧೂಳಿನಿಂದ ಸ್ಥಳೀಯ ನಾಗರಿಕರ ಆರೋಗ್ಯ ಹಾಳಾಗುತ್ತಿದೆ ಎಂದು ಭೋಗೇಶ್ ಸೋಲಾಪುರ್ ಆಕ್ರೋಶ ವ್ಯಕ್ತಪಡಿಸಿದರು.
ಸ್ಥಳಕ್ಕೆ ಆಗಮಿಸಿದ ಮಹಾನಗರ ಪಾಲಿಕೆ ಆಯುಕ್ತರು ವಿಜಯ್ ಮೆಕ್ಕಳಕಿ ಆಮ್ ಆದ್ಮಿ ಪಕ್ಷದ ಮನವಿಯನ್ನು ಸ್ವೀಕರಿಸಿ ಇನ್ನೆರಡು ದಿನಗಳಲ್ಲಿ ನವಬಾಗ್ ರಸ್ತೆಯ ದಾರಿದೀಪಗಳು ಹಾಕಿಸಿಕೊಡುವುದಾಗಿ ತಿಳಿಸಿದರು. ನವಬಾಗ್ ರಸ್ತೆಯ ಒಳಚರಂಡಿ ಕಾಮಗಾರಿ ಬರುವ ಜನವರಿ ಹದಿನೈದಕ್ಕೆ ಕೈಗೆತ್ತಿಕೊಂಡು ತದನಂತರ ರಸ್ತೆ ನಿರ್ಮಾಣ ಕಾಮಗಾರಿ ಮುಗಿಸಿಕೊಡಲಾಗುವುದು ಎಂದು ಆಯುಕ್ತರು ಆಮ್ ಆದ್ಮಿ ಪಕ್ಷಕ್ಕೆ ಹಾಗೂ ವಾರ್ಡಿನ ಜನರಿಗೆ ಮಾತನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿ ಸದರಿ ಕಾಮಗಾರಿಗಳನ್ನು ಒಂದು ವಾರದ ಒಳಗಾಗಿ ಪ್ರಾರಂಭಿಸದಿದ್ದರೆ ಆಮ್ ಆದ್ಮಿ ಪಕ್ಷದ ವತಿಯಿಂದ ಹಾಗೂ ಜನರ ಸಹಯೋಗದಿಂದ ಮತ್ತೆ ರಸ್ತೆ ತಡೆದು ಪ್ರತಿಭಟನೆ ಮಾಡುವ ಮೂಲಕ ಮಹಾನಗರ ಪಾಲಿಕೆ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಜಿಲ್ಲಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಎಚ್ಚರಿಕೆ ಕೊಟ್ಟಿರುತ್ತಾರೆ.
ಅಲ್ಲ, ನಾನು ಅಧಿಕಾರಿಗಳು ಕೊಟ್ಟು ಕಳ್ಸಿ ಅಂತಂದ್ರೆ ಇಲ್ಲ, ನೀವು ಬರುವವರೆಗೂ ನಾವು ಇಲ್ಲಿ ಸರಿಯಂಗಿಲ್ಲ, ನೀವು ಬರುವವರೆಗೂ ನಾವು ರೋಡ್ ಬ್ಲಾಕ್ ಮಾಡ್ತೀವಿ, ನೀವು ಬರಲೇಬೇಕು, ನೀವು ಬಂದ ಮೇಲೆ ನಾವು ಪ್ರೊಟೆಸ್ಟ್ ಎಂಡ್ ಮಾಡ್ತೀವಿ, ನೀವು ಏನು ಹೇಳಿದಿರಿ ಇಲ್ಲಿ ಬಂದು ಜನರಿಗೆ ಹೇಳ್ಬೇಕಂತೇಳಿ ನಾನು ಇವಾಗ ಹೇಳಿದ್ದೀನಿ. ಸೊ ಅವರು ಬರ್ತಿದ್ದಾರೆ, ಒಂದು ಐದು ನಿಮಿಷ ಬಂದು ಹೋಗಿ ಅಂತ ಹೇಳಿದೀನಿ. ಇವ್ರಿಗೆ ಐದು ನಿಮಿಷ ಬಂದು ಹೋಗಿರೋ ಟೈಮ್ ಇಲ್ಲ ಇವರಿಗೆ. ಹಾ, ಬೇರೆ ಎಮ್ ಎಲ್ ಎ ಮಾತು ಕೇಳಿದೆ, ಎಂ ಪಿ ಮಾತು ಕೇಳಿದೆ, ಎಲ್ಲಿದ್ದಾನೆ ಎಮ್ ಎಲ್ ಎ? ಎಲ್ಲ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಬಾಯಿ ತೆಗೆದ್ರೆ ಬರೀ ಹಿಂದೂ ಮುಸ್ಲಿಂ ಅಂತ ಕರೀತಾನೆ. ರೋಡ್ ಯಾರು ಮಾಡ್ಬೇಕು ಇಲ್ಲಿ? ಆರಿಸಿ ಆಗ್ತಿದ್ದಾನೆ ನಿನಗೆ. ಎಂ ಪಿ ಎಲ್ಲಿದ್ದಾನೆ? ಕಾರ್ಪೊರೇಟ್, ಈ ವಾರ್ಡ್ ಕಾರ್ಪೊರೇಟರ್ ಅಲ್ಲಿ, ಇಪ್ಪತ್ತೇಳು ವಾರ್ಡ್ ಕಾರ್ಪೊರೇಟರ್ ಅಲ್ಲಿ, ಮೂವತ್ತೊಂದು ವಾರ್ಡ್ ಕಾರ್ಪೊರೇಟರ್ ಅಲ್ಲಿ, ಮೇಯರ್ ಅಲ್ಲಿ. ಕಾಂಗ್ರೆಸ್ ಸರ್ಕಾರ ಏನ್ ಮಾಡಾಕತ್ತದ? ಸತ್ತು ಕಾಂಗ್ರೆಸ್ ಸರ್ಕಾರ. ಎರಡು ವರ್ಷದ ಕಾರ್ಪೊರೇಷನ್ ಎಲೆಕ್ಷನ್ ಆಗಿ ಒಬ್ಬರ ಕಾರ್ಪೊರೇಟರ್ ನೀವು ಸಿಟಿ ಒಳಗೆ ನೋಡಿರಿ, ಒಬ್ರು ಕಾರ್ಪೊರೇಟರ್ ಕಾಣಂಗಿಲ್ಲ, ಮೇಯರ್ ಹತ್ರ ಮೊದ್ಲೇ ಕಾಣಂಗಿಲ್ಲ. ಯಾರೋ ಮೇಯರ್ ಆಗ್ಯಾರ, ಯಾರೋ ಅಧಿಕಾರ ನಡ್ಸಾಕತ್ತಾರ. ಹೆಂಗ ನಾವು ಇಲ್ಲಿ ಬಿಜೆಪಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆಗಿತ್ತಲ್ಲ, ಇಲ್ಲೂ ಕೂಡ ಬಿಜೆಪಿ ಕೂಡ ಕಮಿಷನ್ ಸರ್ಕಾರನೇ ಆಗಿದೆ, ಕಾಂಗ್ರೆಸ್ ಸರ್ಕಾರ.
ಎಮ್ ಎಲ್ ಎ ಅವ್ರು ಹೇಳ್ತಾರೆ ಬಿಜಾಪುರ ಸ್ಮಾರ್ಟ್ ಸಿಟಿ ಆಗೈತಿ ಅಂತ.
ಎಲ್ಲ ಸ್ಮಾರ್ಟ್ ಇಲ್ಲಿ ಇಲ್ಲಿ ಬಾ ಅಂತ ಹೇಳಿ ಕರೆಸ್ರಿ. ನಾನು ಇವತ್ತು ಮೀಡಿಯಾ ಮುಖಾಂತರ ಕರಿತಾ ಇದೀನಿ ಯತ್ನಾಳ್ ಅವ್ರಿಗೆ, ಬನ್ನಿ ಇಲ್ಲಿ. ಬೇರೆ ಜಿಲ್ಲೆಗೆ ಅಡ್ಡಾಡೋದು ಬಿಡ್ರಿ, ಮೊದಲು ನಿಮ್ಮ ಬಿಜಾಪುರ ಸಿಟಿ ಅಡ್ಡಾಡ್ರಿ, ರೋಡ್ ನೋಡ್ರಿ. ನಾ ಭಾಳ ಅಭಿವೃದ್ಧಿ ಮಾಡೀನಿ, ಸ್ಮಾರ್ಟ್ ಸಿಟಿ ಮಾಡೀನಿ. ಏನ್ ಸ್ಮಾರ್ಟ್ ಸಿಟಿ ನಿಮ್ದು? ನೀವು ಒಬ್ರು ಸ್ಮಾರ್ಟ್ ಆಗಿ ಗಾಗಲ್ ಹಾಕೊಂಡು ಅಡ್ಡಾಡ್ರಿ ಆಯ್ತಾ? ಬಿಜಾಪುರ ಸಿಟಿ ಮಾಡಿ ಸ್ಮಾರ್ಟು, ಸ್ಮಾರ್ಟ್ ಸಿಟಿ ಇದನ್ನ ಮಾಡಿ. ನಿಮ್ಮ ಮೊದಲು ಹಿಂದೂ ಮುಸ್ಲಿಮ ಮುಗ್ದಿತ್ತಂದ್ರ ಕೆಲಸ ಮುಗ್ದಿತ್ತಂದ್ ಬರ್ರಿ ಇಲ್ಲಿ ಮೊದಲು. ಸುಮ್ಮನೆ ಬೇರೆ ಜಿಲ್ಲೆಗೆ ಹೋಗಿ ದೊಡ್ಡ ದೊಡ್ಡ ಭಾಷಣ ಮಾಡೋದಲ್ಲ. ನಿಮ್ಮ ಆರ್ ಎಸ್ ತಂದಿದ್ದು ಇಲ್ಲಿ ಬಿಜಾಪುರದ ಕೆಲಸ ಮಾಡಾಕ. ಕಾರ್ಪೊರೇಟರ್ ಎಲ್ಲದಾರ ಈ ವಾರ್ಡ್ ಕಾರ್ಪೊರೇಟರ್, ಯಾವ ಕಾರ್ಪೊರೇಟರ್ ಮತ್ತೆ ಜನಗೆ ಹೇಳ್ತೀನಿ ನಾನು, ಎಲ್ಲ ನಮ್ಮ ಬಿಜಾಪುರ ಸಿಟಿ ಜನತೆಗೆ ಹೇಳ್ತೀನಿ, ಹೊರಗಡೆ ಬಂದು ಹೋರಾಟ ಮಾಡಿ. ಹೋರಾಟ ಮಾಡುವವರೆಗೂ ನಿಮಗೆ ನ್ಯಾಯ ಸಿಗುದಿಲ್ಲ, ಹೋರಾಟ ಮಾಡೋರಿಗೆ ನ್ಯಾಯ ಸಿಗುದಿಲ್ಲ. ನಾನು ಹೇಳ್ತಾ ಇದೀನಿ, ಬಿಜೆಪಿ ಅರಸ್ತಂದ್ರಿ, ಕಾಂಗ್ರೆಸ್ ಅವ್ರಿಗೆ ಅರಸ್ತಂದ್ರಿ, ಬೇರೆ ಬೇರೆ ಎಲ್ಲರಿಗೂ ಅರಸ್ತಂದ್ರಿ, ಎಲ್ಲಾರು ಮನೆ ಕೂತಿದ್ದಾರೆ. ನೀವು ಹಾಕಿದಂತ ಓಟ್ ನೀವು ಕೇಳಕ್ ಹೋದ್ರೆ ನಿಮಗೆ ದುಡ್ಡು ಕೊಟ್ಟಿವಿ ಅಂತ ಹೇಳ್ತಾರೆ. ಯಾವುದೇ ಒಂದು ಎಲೆಕ್ಷನ್ ಅಲ್ಲಿ, ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ದುಡ್ಡಿನ ಆಟ ನಡೀತದೆ. ದುಡ್ಡು ಕೊಟ್ಟಾಗ ಯಾರು ಏನು ಹೋಗಿ ಕೇಳುವಂತ ಪ್ರಶ್ನೆ ಇರಂಗಿಲ್ಲ. ಯಾವ ಬಾಯಿ ಇಟ್ಕೊಂಡು ಹೋಗಿ ಕೇಳ್ತೀರಿ ನೀವು ಯಾವ ಕಾರ್ಪೊರೇಟರ್ಗೆ, ಎಮ್ ಎಲ್ ಗೆ? ಹಾ, ಒಂದು ಪ್ರಾಮಾಣಿಕವಾಗಿ ಓಟ್ ಹಾಕಿದಂತ ಈ ಒಂದು ನಾಲಾಯಕ ವ್ಯಕ್ತಿಗಳಿಗೆ, ನಾಲಾಯಕ ಕಾರ್ಪೊರೇಟರ್ಗಳಿಗೆ, ಈ ನಾಲಾಯಕ ಎಲ್ಲ ಒಂದು ಜನಪ್ರತಿನಿಧಿಗಳಿಗೆ ಎಲ್ಲ ನಾಲಾಯಕರಿದ್ದಾರೆ. ಯಾರು ಒಬ್ರು ನಮ್ಮ ಬಿಜಾಪುರ ಜನರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಎಷ್ಟೆಲ್ಲ ಇಶ್ಯೂ ಇದೆ. ಹಾ.
ಇಲ್ಲಿ ರೋಡ್ ಆಗ್ತಾ ಇಲ್ಲ, ಒಳಚರಂಡಿ ಇಲ್ಲ. ನಾನು ನಿನ್ನೆ ಇಲ್ಲಿ ಒಳಗಡೆ ಹೋಗಿ ಬಂದೆ, ಒಳಗಡೆ ಹೋಗಿ ಬಂದೆ, ಒಳಗಡೆ ಯಾವ ರೋಡು ಸರಿ ಇಲ್ಲ. ಅದು ಸರ್ಕಾರಿ ಶಾಲೆ ನಂಬರ್ ನಾಲ್ಕು, ಅಲ್ಲಿ ಯಾವ್ದು ರೋಡ್ ಇಲ್ಲ. ಅತಿಕ್ರಮಣ ಆಗಿದೆ ಒಳಗಡೆ, ಅತಿಕ್ರಮಣ ಎನ್ಕ್ರೋಚ್ಮೆಂಟ್ ಆಗಿದೆ. ಕಮಿಷನರ್ನ ಹೇಳಿದೀನಿ, ಒಳಗಡೆ ಆಗಿದೆ ಅಂತ ಎನ್ಕ್ರೋಚ್ಮೆಂಟ್. ಈ ವಾರ್ಡ್ ಅಷ್ಟೇ ಅಲ್ಲ, ಬಿಜಾಪುರದಲ್ಲಿ ಬರುವಂತ ಪ್ರತಿಯೊಂದು ವಾರ್ಡ್ನಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದ್ರೆ ದಯವಿಟ್ಟು ಅತಿಕ್ರಮಣ ತಾವು ತೆರವುಗೊಳಿಸಬೇಕು. ಅದು ಯಾರೇ ಆಗಿರ್ಲಿ, ಬಿಜೆಪಿದವರೇ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಯಾರೇ ಲೀಡರ್ ಆಗಿರ್ಲಿ, ಅವ್ರ ಅತಿಕ್ರಮಣ ಜಾಗದ ಅವ್ರದ್ದಿತ್ತಪ್ಪ ಅಂತಂದ್ರೆ ದಯವಿಟ್ಟು ಅದನ್ನ ತೆರವುಗೊಳಿಸಿ. ಅಭಿವೃದ್ಧಿ ಕಾರ್ಯಕ್ಕೆ ಎಲ್ಲಾ ಜನ ಸಾಥ್ ಕೊಡ್ತಾರೆ. ಅಭಿವೃದ್ಧಿ ಎಷ್ಟೋ ನೀವು ಇದು ಅತಿಕ್ರಮಣ ಎಲ್ಲ ಎನ್ಕ್ರೋಚ್ಮೆಂಟ್ ತೆಗೆದಿದ್ದೀರಿ, ಎಲ್ಲಾ ಜನತೆ ಸಾಥ್ ಕೊಟ್ಟಾರೆ. ಇನ್ನೂ ನಾವು ಸಾಥ್ ಕೊಡ್ತೀವಿ. ನಾವು ಪಕ್ಷ ಅಷ್ಟೇ ಅಲ್ಲ, ಎಲ್ಲಾ ಜನರು ಸಾಥ್ ಕೊಡ್ತಾರೆ. ಜನರಿಗೆ ಬೇಕಾಗಿದ್ದು ಅಭಿವೃದ್ಧಿ ಕೆಲಸ, ಡೆವಲಪ್ಮೆಂಟ್ ವರ್ಕ್. ಬಟ್ ಇಲ್ಲಿ ಕೆಲವೊಂದು ವಾರ್ಡ್ಗಳಲ್ಲಿ, ಎಸ್ಪೆಷಲಿ ಮೈನಾರಿಟಿ ವಾರ್ಡ್ಗಳಲ್ಲಿ ಯಾವುದೂ ಡೆವಲಪ್ಮೆಂಟ್ ವರ್ಕ್ ನಡೀತಾ ಇಲ್ಲ. ಇಲ್ಲಿ ನಿನ್ನೆ ಜೆ ಎಂ ರೋಡ್ ಹತ್ರ ಹೋಗಿದ್ದೆ ನಾನು. ಜೆ ಎಂ ರೋಡ್ ಹತ್ರ ಯು ಜಿ ಡಿ ವರ್ಕ್ ನಡೆದಿದೆ. ಯು ಜಿ ಡಿ ವರ್ಕ್ ನಲ್ಲಿ ಇಟ್ಟಂಗಿ ಏನಿರುತ್ತಲ್ಲ, ಇಟ್ಟಂಗಿ ಪೂವರ್ ಕ್ವಾಲಿಟಿ ಇಟ್ಟಂಗಿದೆ. ಇಮಿಡಿಯೇಟ್ ನಾನು ಕಾಂಬಿ ಕಾರ್ಪೊರೇಷನ್ ಕಮಿಷನರ್, ನನ್ನ ಡಿ ಸಿ ಆಫೀಸಲ್ಲಿ ಇದ್ದಾಗ ಕಮಿಷನರ್ ಹೇಳಿದೀವಿ, ಸರ್ ಅಲ್ಲಿ ಯು ಜಿ ಡಿ ವರ್ಕ್ ಏನ್ ಮಾಡ್ತಿದಿಲ್ಲ, ಎಲ್ಲ ಕಳಪೆ ಕಾಮಗಾರಿ ನಡೀತಾ ಇದೆ, ಇಟ್ಟಂಗಿ ಚಲೋ ಕ್ವಾಲಿಟಿ ಇಟ್ಟಂಗಿಲ್ಲ, ಪೂವರ್ ಕ್ವಾಲಿಟಿ, ಹಿಂಗ್ ಕೈಗೆ ಹಿಂಗ್ ಬಿಟ್ರೆ ಹೊಡಿತಾ ಇದೆ ಅಂತದ್ರಲ್ಲಿ ಇವರು ಯು ಜಿ ಡಿ ವರ್ಕ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಕಳಪೆ ಕಾಮ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಾಮಗಾರಿ ನಡೀತಿದೆ, ಎಲ್ಲಾ ಕಡೆ ಕಳಪೆ ಕಾಮಗಾರಿ ನಡೀತಾ ಇದೆ. ಸೊ ನಮ್ ಬೇಡಿಕೆ ಒಂದೇ, ಈ ವಾರ್ಡ್ ಅಷ್ಟೇ ಅಲ್ಲ, ಎಲ್ಲ ವಾರ್ಡು ಬಿಜಾಪುರದಲ್ಲಿರುವಂತ ಮೂವತ್ತೈದು ವಾರ್ಡು ಇನ್ಕ್ಲೂಡಿಂಗ್ ಮೈನಾರಿಟಿ ವಾರ್ಡ್ಸ್. ನಮ್ಮ ಯತ್ನಾಳವರು ಬರೇ ಹಿಂದೂ ವಾರ್ಡಿ ಮಾಡ್ತಾರೆ, ಬೇಕಾಗಿಲ್ಲ. ಎಮ್ ಎಲ್ ಅವರು, ನೀವು ಬಿಜಾಪುರದ ಎಮ್ ಎಲ್ ಎ ಅದಿರಿ, ಯಾ ಹಿಂದೂಗಳದ್ದು ಎಮ್ ಎಲ್ ಎ ಅಲ್ಲ, ನೀವು B J P M L ಅಲ್ಲ, ಬಿಜಾಪುರ ನಗರದ ಎಮ್ ಎಲ್ ಎ ಅದಿರಿ. ಇದು ತಿಳ್ಕೊರಿ ಮೊದಲ. ಜ್ಞಾನ ಇಲ್ಲ ಅಂದ್ರ ಬರ್ರಿ, ನಾನು ನಿಮಗೆ ಜ್ಞಾನ ಹೇಳ್ಕೊಡ್ತೀನಿ.